ಲೇಟ್ ಅಂತಲ್ಬಾ, ಹೆಂಗಿದೆ? ಇದಕ್ಕೆ ದುಡ್ಡು ಕೊಡಬೇಕು. ನಾನು ಆ್ಯಕ್ಚುಲಿ ಕೊಡ್ತಾ ಇರಲಿಲ್ಲ ಅದು. ರೈತರು ಸಾಕೊಂತಾರೆ ಅಥವಾ ನಮ್ಮ ಫಾರಮಲ್ಲಿ ಕೊಂಡ್ಕೊಂಡಿದ್ರೆ ಸಾಕಿದು.
ಈಗ ಅಪ್ಪಾಜಿಗೆ ಏನು ಹೇಳಿ ಹೇಳಿ.
ನಮ್ಮ ಫಾರಮಲ್ಲಿ ಕೊಂಡ್ಕೊಂಡು, ಏಯ್ ನಡೆ. ನಮ್ಮ ಫಾರಮಲ್ಲಿ ಕೊಂಡ್ಕೊಂಡಿದ್ರೆ ಸಾಕಿದು, ಅಲ್ಲೇ ದುಡ್ಡು ಬಂದ್ಬಿಡು. ರಸಿಕೊಲೋ ಸ್ನೇಹಿತರೆ, ಕೆಲವೊಂದು ಸಲ ಹೇಳ್ತೀನಿ ಹಲ್ ಮಾಡ್ತಿರೋ ಪಡ್ಡೆ ಅಂತ ಹೇಳಿದೆ. ನೋಡಿ ನಮ್ಮ ಫಾರಮಲ್ಲಿ ಕುಣಿತಾರೋ ರೀತಿ ನೋಡಿ ಇದು. ಅಲ್ಲ, 65,000 ರೂಪಾಯಿ ಏನು ಬರುತ್ತೆ ಹೇಳಿ?
ಫೈನಲ್ ಪ್ರೈಸ್ ಹೇಳಿ ನಾವು ಅಪ್ಪಾಜಿ.
ABS breed ಒಂದು ಹೆಣ್ಗರು ಯಾರಾದರೂ ಕೊಟ್ಬಿಡಲಿ ನಿಮಗೆ. ಯಾಕೆ ಗೊತ್ತಾ, ನಮ್ಮ ಹತ್ರ ಬಂದವರು ಯಾರು ಖಾಲಿ ಕೈಯಿಂದ ಹೋಗ್ಬಾರ್ದು. ನಮ್ಮದೊಂದು ಆಸ್ತಿ ಇದೆ, ಯಾರೂ ಖಾಲಿ ಕೈಯಿಂದ ಹೋಗ್ಬಾರ್ದು.
ಈಗ
ಹಸು ಏನು ಅನಿಸ್ತು ನಿಮಗೆ ಮನಸ್ಸಿಂದ?
ಬಗ್ಗೆ
ಇಲ್ಲಿ ನಾನು ಲೈವ್ ಮಾಡ್ತಿದ್ದೀನಿ.
ನಾವು ಬಂಡವಾಳ ಹಾಕಕ್ ಧೈರ್ಯವಾಗಿರ್ಬೇಕು.
ಹಸು ಹೇಗಿದೆ, ಹಸು ಹೇಗಿದೆ, ಕ್ವಾಲಿಟಿ ಹೇಗಿದೆ?
ಹಸು ಕ್ವಾಲಿಟಿ ಬಗ್ಗೆ ಮಾತಾಡೋಂಥದ್ದಿಲ್ಲ. ಸೂಪರ್ ಆಗಿದೆ. ಕ್ವಾಲಿಟಿ ಬಗ್ಗೆ ಯಾವುದು ಮಾತಾಡೋದು, ತಗೊಂಡೋಗೋದು ಮೇಂಟೈನ್ ಮಾಡೋದು ನಾವು ನೋಡಿ.
ಆಯಿತು. ಏನಿಲ್ಲ, 10 ಲೀಟ್ರು ಹಾಲು ಪ್ಲಸ್ಸು ಇದು ಬರೀ 3 ತಿಂಗಳಿಗೆ ಕೈಗೆ ಬಂದ್ಬಿಡ್ತು. 3 ತಿಂಗಳಿಗೆ ಕರುನೇ 30-35 ಸಾವಿರ ಏನು ಸಿಗತ್ತೆ ಅದ್ರಾಗೆ ನೋಡಿ.
ನಾನು ಫೈನಲ್ ರೇಟ್ ಅಪ್ಪಾಜಿಗೆ ಎಷ್ಟು ಹೇಳಿ
ಅಷ್ಟೇ.
ಈಗ ಹೇಳಿ, ಒಂದೇ ಮಾತು ಚೇಂಜ್ ಮಾಡಿ ಹೇಳ್ಬಿಟ್ರೆ ಸಾಕು.
ಇದ್ರ ಬಜಾ ಬಾ, ಓಯ್ ಫೈರ್, ಇದ್ರ ಬಗ, ಹೇಗಿದ್ರ ಬಗ ಬಗ ಇದೆ. ಅಲ್ಲಿ ವ್ಯಾಪಾರ ನಡೀತಾ ಇದೆ, ಅದಕ್ಕೆ ಲಕಡಿ ಮಾರಬೇಕು. ಏಯ್ ನಡೆ ನಡಿ ನಡಿ, ಲಕಡಿಗಳ ನಡಿ ನಡಿ, ಏನು ಬಿಡಲ್ಲ. ಇದ್ರ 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 ಏಯ್ ಏನು ಆಟ ಆಡ್ಸೈತೆ ಇದು ನೋಡಿ. ಹಲ್ ಮಾಡಿದಿರೋ ಪಡ್ಡೆ ಅಂತ ಹೇಳಿದೆ. 65,000 ರೂಪಾಯಿ ಈಗ ಹೋಗ್ತಾ ಇದೆ. ಈಗ 10 ನಿಮಿಷದಲ್ಲಿ ಬಂದಿದ್ದಾರೆ. Nisarga dairy farm ಪ್ರತಿದಿನ ಹೋಗ್ತಾನಂತೆ. 65,000 ರೂಪಾಯಿ. ಬೇಕಾದ್ರೆ ರಪ್ಪ ಅಂತ ದುಡ್ಡು ಹಾಕಬೇಕು, ಗಾಡಿ ರಪ್ಪ ಅಂತ ಕಳಿಸ್ಬಿಡ್ತೀನಿ. ಗಾಡಿ ರೆಡಿ ಇದೆ ನೋಡಿ, ಕಾಣ್ತೀವಿ. ಭಗ ಬಾ ಇದ್ದಾರೆ ನಾಚ್ಕೊಂಡು ಲಕಡಿಗಳು ಜೋರಿಸಿ ಮಾರಿ. ಏಯ್ ಬಾಯಿ ಕಡೆ ನಡಿ.
ಇಲ್ಲಮ್ಮ ಚಿನ್ನಾಟ ಆಡೋದು ನೋಡಿ, ಎಲ್ಲಿ ಬೇಕಲ್ಲಿ ಬಿಡಲ್ಲ, ಎಲ್ಲಿ ಬೇಕಲ್ಲಿ ಹೋಗ್ತಾ ಇರುತ್ತೆ. ಆ ಕರುನು ಹಾಗೆ ನೋಡ್ರಿ. ನೋಡಿ, 6 ತಿಂಗಳು ಗಬ್ಬ ಪ್ಲಸ್ 20 ಲೀಟರ್ ಮಿಲ್ಕಿಂಗ್ ಇತ್ತು ಅಂತ ಹೇಳಿದೆ. ನೋಡಿ, ಇದು 1,70,000. ನೋಡಿ ಹೇಗಿದೆ, 1,70,000. ನಿಜವಾಗ್ಲೂ ಹೇಳ್ತೀನಿ, 40+ ಇದು. ಈ ಥರ ಹಸು ಸಾಕೊಂಡ್ರೆ ನೋಡಿ ನೋಡಿ ಸ್ನೇಹಿತರೆ, ಬಹಳ ರೇರ್ ಸಿಗೋದು ಈ ಥರ ಹಸುಗಳು. ಈಗ ಡ್ರೈ ಮಾಡಿದ್ದೀನಿ ಈಗ ನೋಡಿ, ಸ್ವಲ್ಪ ಸ್ವಲ್ಪ ಆಲ್ಮೋಸ್ಟ್ ಡ್ರೈ ಆಗ್ತಾ ಬರ್ತಾ ಇದೆ ಈಗ ಇದು. ನಿಮ್ಮ ಫಾರಮಲ್ಲಿ ಒಳ್ಳೆ ಫಾರಮ್ ಇದ್ದರೆ, ಒಳ್ಳೆ ಡೈರಿ ಫಾರ್ಮಲ್ಲಿ ಸಾಕೋರಿದ್ದರೆ ಹೇಳಿ. 1,70,000 ಇದು. ನೋಡಿ, 40 ಲೀಟರ್ ಮಿಲ್ಕಿಂಗು, ಭಾಳ ಚೆನ್ನಾಗಿದೆ ಬ್ರೀಡು. ನೋಡಿ ಬೇಗ ಕಾಲು ಕಾಲು ರಸ್ಸಿ ಬಗಳ ಖಂಜಕಾಯ್ತು ನೋಡಿ. Nisarga dairy farm ಬರುತ್ತೆ, ಪ್ರತಿದಿನ ಹಸುಗಳು ಬರ್ತಾ ಇರ್ತವೆ. ನೋಡಿ, ಪಡ್ಡೆ ತೋರಿಸಿದೆ ನಿಮಗೆ ನಾನು, ಕರು ಹಾಕಿದೆ ನೋಡಿ. ನೋಡಿ ಹೇಗಿದೆ ಹಾಲು. ಇಲ್ಲಿ ಬರ್ರಿ, ಇಲ್ಲಿ. ನಾನು ಹೇಳಿದ್ದೆ ಮಿಲ್ಕಿಂಗು ಯಾವ ರೀತಿ ಇರುತ್ತಂತ. ನೋಡಿ, ಹಾಲು ತೋರಿಸ್ತೀನಿ. ಬೈ ಕಡೆ ಕೆಳಗೆ ತೋರಿಸಿ ನೋಡಿ. ಇಲ್ಲಿ ಹೆಂಗ ಗಟ್ಟಿಯಾಗಿದೇನಪ್ಪ ಇದು, ಹೆಂಗಿದೆ?
ಹ್ಞೂ.
ಕಲ್ಲಿದ್ದಂಗಿಲ್ವಾ?
ಮೊನ್ನೆ ಕರ ಹಾಕಿದ್ದಣ್ಣ ಇದು?
ಮನೆ ಕರ.
ಗೀಬಲ್ ಕರೆದಿಲ್ಲ ಇನ್ನು?
ಏಯ್ ಗಿಬಾಲ್ ಹೋಗಿದೆ.
ಹೋಗಿದೀಯಾ?
ಇನ್ನು 2 ದಿನ ಇದೆ, 2 ದಿನ ಗಿಬಿ ಇದೆ ಇನ್ನು, 2-3 ದಿನ.
गिराने के लिए बोला, किधर गिराएगा?
ಉದ್ರಿ ಗಿರಾನಿ ಕಿಲೆ ಬೋಲ,
बोलो उसको, मेरी भाषा समझ नहीं आ रहा उसको। मैंने बोला मैं
ಗಿರಾನಿ ಬೋಲ ಉಸ್ಕೋ. ಕ್ಯಾ ಬೋಲೆ ಬಾನಾ?
भाषा नहीं समझ आ रहा।
ನೋಡಿ ಕಾಣ್ತಾ ಇದೆ ಕಣ್ಣಿನ ಮುಂದೆ. ಎಷ್ಟು ಹಾಲು ಕರಿಬೇಕೀಗ ನೋಡಿ. ಕ್ವಾಲಿಟಿ ಇದು. ಇದು ಹೋಗಿದೆ, ಇದು ಹಸು ಪ್ಲಸ್ ಇದು ಹೋಗಿದೆ. ಒಂದು 1,70,000ಕ್ಕೆ ಇದು ಹೋಗಿರೋದು. ತುರುವೇಕೆರೆ ಹೋಗ್ತಾ ಇರೋದು ಇದು. ಇವತ್ತು ದುಡ್ಡು ಪೇಮೆಂಟ್ ಮಾಡಿಲ್ಲ ಅಂದರೆ ನಾನು ಕೊಡ್ತೀನಿ ಸ್ನೇಹಿತರೆ. 1.70ಕ್ಕೆ ವ್ಯಾಪಾರ ಆಗಿರೋದು ಇದು. ನೋಡಿ, ಮತ್ತು ಇದು ಕೇಳಿದ್ದಾರೆ, 1 ಲಕ್ಷ ಹೇಳಿದೆ. ಇದು ನೋಡಿ 40+ ಹೇಳಿದ್ವಿ. ಬೇಗ ಅವ್ರು ಫೋನ್ ಅದಕ್ಕೆ ಕಟ್ ಮಾಡಿದ್ದಾರೆ ಅಲ್ಲಿ.
55,000.
ಫೋನ್ ಕಟ್ ಮಾಡಿದ್ದಾರೆ, ಫೋನ್ ಕಟ್ ಮಾಡಿದ್ದಾರೆ ಅಲ್ಲಿ. ನೋಡಿ, ಒಂದೊಂದು ಕ್ವಾಲಿಟಿ ನೋಡ್ತಾ ಹೋಗಿ.
ಹಾಂ, ಇದೆಷ್ಟು? 32 ಅಂದ್ರ ಇದು?
ಯಾವುದು 32 ಫಸ್ಟ್ ಕೊಟ್ಟಿದೆ, 38 ತನಕ ಬರುತ್ತೆ.
ಹಾಂ, ಈ
ಅದು ಸೇಲ್ ಆಗಿದೆ, ಇದು ಸೇಲ್ ಆಗಿದೆ, ಅಲ್ಲೇ ಸೇಲ್ ಆಗಿರೋದು ಇದು 1.5.
ಎಷ್ಟಕ್ಕೆ? ಇದೆಷ್ಟು ಸಲ ಆಗಿದೆ?
ಇದು ಸೇಲ್ ಆಗಿದೆ,
ಅಣ್ಣ, ಇದಕ್ಕಿಂತ ಒಂದು 5 ಲೀಟ್ರ್ ಕಮ್ಮಿ ಕೊಡು, ಒಂದಕ್ಕೆ ಹಂಗೆ ಕೊಡಿಸ್ತೀರಾ?
ಇದಕ್ಕಿಂತ ಸೇಲ್ ಆಗಿದೆ, ಇದು ಸೇಲ್ ಆಗಿದೆ, ಇದು ಹೋಗ್ತಾ ಇದೆ, ಇದು ಹೋಗುತ್ತೆ. ಇದೊಂದಿದೆ.
ಅಣ್ಣ, ಒಂದು 30 ಲೀಟ್ರ್ ಹಾಲು ಕೊಡ ಅಂತ ಒಂದು ಹಂಗೆ ಕೊಡ್ತೀರಾ ಒಂದರ ರೇಂಜಲ್ಲಿ?
ಇದ್ದರೆ ಒಂದು 150 ನನಗೆ ಕೊಟ್ಟರು ಬಿಡುವ. ಕ್ವಾಲಿಟಿಗೆ ಮಾತ್ರ ನೋಡಿ, ಬೇಕಾದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಇವತ್ತು ಮಾತ್ರ, ಮತ್ತು ನಾಳೆ ಸಿಗಲ್ಲ ಹಸುಗಳು ಸ್ನೇಹಿತರೆ. ನೋಡ್ತಾ ಬನ್ನಿ.